ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ಕೌಟುಂಬಿಕ ನ್ಯಾಯಾಲಯಗಳ ಕುರಿತಾಗಿ ಒಂದಿಷ್ಟು ಬೆಳಕು ಚೆಲ್ಲುವ ಪ್ರಯತ್ನ ಮಾಡ್ತೀನಿ. ಕೌಟುಂಬಿಕ ನ್ಯಾಯಾಲಯಗಳು ಇತರ ನ್ಯಾಯಾಲಯಗಳಂತೆ ಸಾಮಾನ್ಯವಾಗಿ ಕಾರ್ಯನಿರ್ವಹಿಸ್ತವೆ, ಆದರೆ ಅದರಲ್ಲಿ ಕೆಲವೊಂದು ಏನು ಭಿನ್ನತೆಗಳಿದ್ದಾವೆ. ಆ ವಿಷಯಗಳ ಕುರಿತಾಗಿ ನಾವು ಇವತ್ತು ಅರ್ಥ ಮಾಡ್ಕೊಳ್ಳೋಣ. ಏಕೆಂದರೆ ಕೌಟುಂಬಿಕ ನ್ಯಾಯಾಲಯಗಳನ್ನು ನಿರ್ದಿಷ್ಟವಾಗಿ ಒಂದು ಉದ್ದೇಶಕ್ಕಾಗಿ ಮಾಡಿದ್ದಾರೆ. ಆ ಉದ್ದೇಶವನ್ನು ಈಡೇರಿಸಲು ಈ ಉಳಿದ ಸಿವಿಲ್ ನ್ಯಾಯಾಲಯದಂತೆ ಏನು ಪ್ರೊಸೀಜರ್ ಇರ್ತದೆ ಆ ಥರ ಸಂಕೀರ್ಣವಾದಂಥ ವಿಧಾನವನ್ನು ಅಳವಡಿಸಿ ಅಳವಡಿಸಿಕೊಳ್ಳದೆ ಸಂಕ್ಷಿಪ್ತವಾದಂಥ ವಿಧಾನವನ್ನು ಅಳವಡಿಸಿಕೊಂಡು ಆದಷ್ಟು ತ್ವರಿತಗತಿಯಲ್ಲಿ ನ್ಯಾಯದಾನ ಮಾಡಬೇಕನ್ನೋ ಉದ್ದೇಶ ಕೌಟುಂಬಿಕ ವಿಷಯಗಳ ಕುರಿತಾಗಿ ಇರೋದರಿಂದ ಗೌಪ್ಯತೆಗಳನ್ನು ಕಾಪಾಡಿಕೊಳ್ಳುವ ಉದ್ದೇಶ ಮತ್ತು ಸಾಕ್ಷಿ ವಿಚಾರಣೆ ಸಂದರ್ಭದಲ್ಲಿ ಯಾವ ರೀತಿ ಸಿವಿಲ್ ನ್ಯಾಯಾಲಯದಲ್ಲಿ ಎಲ್ಲ ಸಾಕ್ಷ್ಯಾಧಾರಗಳನ್ನು ಸಂಪೂರ್ಣವಾಗಿ ಸಿದ್ಧ ಮಾಡಿದರೆ ಮಾತ್ರ ಒಪ್ಕೊಳ್ಳುವಂಥ ಪರಿಸ್ಥಿತಿ ಇರ್ತದೆ. ಆ ರೀತಿ ಇಲ್ಲಿ ಇಲ್ಲ, ಕೆಲವೊಂದು ರಿಯಾಯಿತಿಗಳನ್ನು ಈ ಒಂದು ಕೌಟುಂಬಿಕ ನ್ಯಾಯಾಲಯದಲ್ಲಿ ಕೊಡ್ತಾರೆ. ಸೊ ಯಾವ ರೀತಿ ಈ ಒಂದು ಕೌಟುಂಬಿಕ ನ್ಯಾಯಾಲಯಗಳ ಕೆಲಸ ಮಾಡ್ತವೆ ಅನ್ನೋದನ್ನು ನಾವು ನೋಡ್ಬೇಕಂದ್ರೆ, ಮೊಟ್ಟ ಮೊದಲಿಗೆ ಈ ಒಂದು ಕೌಟುಂಬಿಕ ನ್ಯಾಯಾಲಯಗಳನ್ನು ಯಾವ ಉದ್ದೇಶಕ್ಕಾಗಿ ಸ್ಥಾಪಿಸಿದ್ದಾರೆ ಅನ್ನೋದನ್ನು ತಿಳ್ಕೊಬೇಕಾಗ್ತದೆ. ಅದನ್ನು ಈ ಒಂದು ಕೌಟುಂಬಿಕ ನ್ಯಾಯಾಲಯ ಕಾಯ್ದೆ ಏನು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರ ಕಾಯ್ದೆ ಇದೆ, ಆ ಕಾಯ್ದೆ ಅಡಿಯಲ್ಲಿ ಕಲಂ ಏಳರಲ್ಲಿ ನ್ಯಾಯವ್ಯಾಪ್ತಿ ಅಂತದೆ, ಜೂರಿಸ್ಡಿಕ್ಷನ್ ಅಂತೇಳಿ. ಅದರೊಳಗೆ ಏನು ಹೇಳ್ತಾರಂತಂದರೆ, ಪಕ್ಷಗಾರರ ನಡುವಿನ ವಿವಾಹವನ್ನು ಅನೂರ್ಜಿತತೆಯ ಆದೇಶಕ್ಕಾಗಿ, ಅಂದರೆ ಅವರ ನಡುವೆ ಆದಂಥ ವಿವಾಹವನ್ನು ಸರಿ ಇಲ್ಲ, ಕಾನೂನುಬದ್ಧವಾಗಿಲ್ಲ, ಅದು ಅಸಿಂಧು ಅಂತ ಘೋಷಣೆ ಮಾಡಬೇಕು ಅಂತ ಅದನ್ನು ರದ್ದು ಮಾಡಬೇಕನ್ನೋ ಉದ್ದೇಶ ಇಟ್ಕೊಂಡು ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಅಂದರೆ ಕಾನೂನುಬದ್ಧವಾಗಿ ಅವರ ನಡುವೆ ವಿವಾಹನೇ ಆಗಿಲ್ಲ ಅಂಥೇಳಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಯಾರಾದರೂ ತಮ್ಮ ಒಂದು ವೈವಾಹಿಕ ಸಂಬಂಧನ ಏರ್ಪಟ್ಟಿಲ್ಲ ಅಂತೇಳಿ ನ್ಯಾಯಾಲಯದಿಂದ ಆದೇಶ ಬೇಕಾಗಿದ್ದರೆ ಅಂಥ ಸಂದರ್ಭದಲ್ಲಿ ಈ ಒಂದು ಪ್ರಕರಣವನ್ನು ದಾಖಲಿಸಿ ಆ ರೀತಿ ಆದೇಶವನ್ನು ಪಡೆಯುವಂಥ ಅವಕಾಶ ಇದೆ. ಮತ್ತು ಎರಡನೇದಾಗಿ ದಾಂಪತ್ಯ ಹಕ್ಕುಗಳ ಮರುಸ್ಥಾಪನೆ, ಅಂದರೆ ಏನು ಗಂಡ ಹೆಂಡತಿ ಇರ್ತಾರೆ, ಆದರೆ ಅವರ ನಡುವೆ ಬಿರುಕಾಗಿರ್ತದೆ, ಸಂಬಂಧ ಹದಗೆಟ್ಟಿರ್ತದೆ, ಗಂಡ ಹೆಂಡತಿ ಪ್ರತ್ಯೇಕವಾಗಿ ವಾಸಿಸ್ತಿರ್ತಾರೆ. ಅದಕ್ಕಾಗಿ ಗಂಡ ಅಥವಾ ಹೆಂಡತಿ ನ್ಯಾಯಾಲಯಕ್ಕೆ ಬಂದು ನಮ್ಮ ಒಂದು ದಾಂಪತ್ಯಕ ಜೀವನವನ್ನು ಪುನರ್ಸ್ಥಾಪನೆ ಮಾಡಬೇಕು, ನಾವು ಮತ್ತೆ ನಾವು ಕೂಡಿ ಬಾಳಕ್ಕೆ ನಾವು ಸಿದ್ಧದನೆ ಅಂತೇಳಿ ಗಂಡ ಅಥವಾ ಹೆಂಡತಿ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದಾಗ ಗಂಡನ ವಿರುದ್ಧ ಅಥವಾ ಹೆಂಡತಿ ವಿರುದ್ಧ ಆವಾಗ ಆ ಪ್ರಕರಣವನ್ನು ಕೂಲಂಕುಷವಾಗಿ ವಿಚಾರಣೆ ಮಾಡಿ ಕೂಡಿ ಬಾಳಕ್ಕೆ ಒಂದು ಆದೇಶವನ್ನು ನ್ಯಾಯಾಲಯ ಮಾಡ್ಬೋದು. ಮತ್ತು ನ್ಯಾಯಾಂಗ ಪ್ರತ್ಯೇಕತೆ ಅಂದರೆ ಏನು, ಕೂಡಿ ಇದ್ದಾರೆ ಆದರೆ ಅವರಿಗೆ ಹೊಂದಾಣಿಕೆ ಆಗ್ತಾ ಇಲ್ಲ, ಅದಕ್ಕೆ ಕಾನೂನು ಪ್ರಕಾರವಾಗಿ ನ್ಯಾಯಾಲಯದ ಆದೇಶದ ಮೂಲಕವೇ ಪ್ರತ್ಯೇಕ ಇರಾಖೆಯ ಒಂದು ಆದೇಶವನ್ನು ಪಡಿಬೋದು. ಅಂಥ ಸಂದರ್ಭದಲ್ಲಿ ಗಂಡನಿಗೆ ಹೆಂಡತಿಗೆ ಏನು ವಿನಾಕಾರಣ ತಪ್ಪು ಮಾಡಿದಾನೆ ಅಂಥೇಳಿ ಕಾನೂನಿನ ದೃಷ್ಟಿಯಲ್ಲಿ ಒಂದು ಆರೋಪಿ ಸ್ಥಾನದಲ್ಲಿ ನಿಲ್ಲೋ ಬದಲಿ ಅಥವಾ ಹೆಂಡತಿನೂ ಸಹಿತ ಅದೇ ರೀತಿ ಪ್ರತ್ಯೇಕವಾಗಿ ಯಾಕೆ ವಾಸಿಸ್ತಿದ್ದೇನೆ ಅನ್ನೋದನ್ನ ಕಾರಣವನ್ನು ತಿಳಿಸಿ ಪ್ರತ್ಯೇಕವಾಗಿ ನ್ಯಾಯಾಲಯದ ಆದೇಶ ಮೂಲಕನೇ ಇರುವಂಥ ಅವಕಾಶನೂ ಇದೆ. ಮತ್ತು ಮದುವೆ ವಿಸರ್ಜನೆ ಅಂದರೆ ಡಿವೋರ್ಸ್ ಅಂತ ಹೇಳ್ತೀವಿ. ಸೊ ಆ ಡಿವೋರ್ಸ್ ಪಡೆಯೋಕ್ಕೆ, ವಿಚ್ಛೇದನೆ ಪಡೆಯಲಿಕ್ಕೆ ಸಹಿತ ಈ ಒಂದು ಫ್ಯಾಮಿಲಿ ಕೋರ್ಟಿಗೆ ಹೋಗ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿದ್ದ ವಿಷಯ.
ಇನ್ನು ಆ ಮದುವೆಯ ಸಿಂಧುತ್ವ ಅಥವಾ ಯಾವುದೇ ವ್ಯಕ್ತಿಯ ವೈವಾಹಿಕ ಸ್ಥಿತಿಯ ಬಗ್ಗೆ ಘೋಷಣೆಗಾಗಿ ದಾವೆ. ಅಂದರೆ ಮದುವೆ ಆಗಿದೆ, ಅದು ಕಾನೂನುಬದ್ಧವಾಗಿದೆ, ಅದನ್ನ ವಿರುದ್ಧ ಕಕ್ಷಿದಾರ ಒಪ್ತಾ ಇಲ್ಲ, ಅಂದರೆ ಗಂಡ ಮದುವೆ ಆಗಿದ್ರು ಸಹಿತ ಮದುವೆ ಆಗಿಲ್ಲ ಅಂತ ಹೇಳ್ತಾ ಇದ್ದಾನೆ, ಅಥವಾ ಅವರ ಸಂಬಂಧಿಸಿದಂತೆ ಅವರ ಮಕ್ಕಳಾಗಲಿ ಅಥವಾ ಮತ್ತೆ ಯಾರ ಸಂಬಂಧಿಕರಾಗಲಿ ಅವರ ನಡುವೆ ವಿವಾಹ ಆಗಿತ್ತು, ಕಾನೂನುಬದ್ಧ ವಿವಾಹ ಆಗಿದೆ ಅಂತೇಳಿ ಒಂದು ಘೋಷಣೆಯನ್ನು ಪಡೀಲಿಕ್ಕೆ ಸಹಿತ ದಾವೆಯನ್ನು ಹೂಡುವುದು. ಮತ್ತು ಅದೇ ರೀತಿ ಅವರ ಒಂದು ವೈವಾಹಿಕ ಸ್ಥಿತಿಗತಿ ಬಗ್ಗೆನೂ ಸಹಿತ ಅವರು ಯಾವಾಗ ಮದುವೆ ಆದರು, ಯಾವಾಗ ಡಿವೋರ್ಸ್ ಆಯಿತು, ಅಥವಾ ಯಾವಾಗ ಅವರು ಪ್ರತ್ಯೇಕವಾಗಿ ವಾಸಿಸ್ತಿದ್ರು, ಈ ರೀತಿ ವೈವಾಹಿಕ ಏನು ಸ್ಥಿತಿಗತಿ ಇರ್ತವೆ ಅವು ಕುರು ಕುರಿತಾಗಿಯೂ ಸಹಿತ ಒಂದು ಘೋಷಣೆಯನ್ನು ಮಾಡಿಸಲು ಕೌಟುಂಬಿಕ ನ್ಯಾಯಾಲಯಕ್ಕೆ ದಾವೆಯನ್ನು ಹೂಡಬಹುದು. ಮತ್ತು ಈ ಗಂಡ ಹೆಂಡತಿ ನಡುವೆ ಆಸ್ತಿಯ ಕುರಿತಾಗಿ, ಅಂದರೆ ಗಂಡನ ಆಸ್ತಿಯ ಕುರಿತಾಗಿ ಹೆಂಡತಿಯ ಏನು ಅಥವಾ ಮಕ್ಕಳ ಸಮಸ್ಯೆ ಇದ್ದರೆ ಆ ಒಂದು ಪ್ರಕರಣ, ಅಥವಾ ಹೆಂಡತಿ ಆಸ್ತಿ ಕುರಿತಾಗಿ ಗಂಡನಿಗೆ ಏನಾದರೂ ಹಕ್ಕು ಕೇಳುವಂಥದ್ದಿದ್ರೆ, ಅಥವಾ ಆ ಗಂಡ ಹೆಂಡತಿ ಇಬ್ಬರು ಕೂಡಿ ಮಾಡಿದಂಥ ಆಸ್ತಿ ಇದ್ರೆ ಅದರ ಕುರಿತಾಗಿ ಏನೋ ತಂಟೆ ತಗದಿದ್ರೆ, ಚರಾಸ್ತಿ ಇರ್ಬೋದು ಸ್ಥಿರಾಸ್ತಿ ಇರ್ಬೋದು, ಅದರ ಕುರಿತಾಗಿ ಇಲ್ಲಿ ದಾವೆಯನ್ನು ಹೂಡುವಂಥದ್ದು ಕೌಟುಂಬಿಕ ನ್ಯಾಯಾಲಯಕ್ಕೆ ಹೋಗುವಂಥದ್ದು ಅವಕಾಶ ಇದೆ. ಮತ್ತು ವೈವಾಹಿಕ ಸಂಬಂಧದಿಂದ ಉಂಟಾಗುವ ಸಂದರ್ಭಗಳಲ್ಲಿ ಯಾವುದೇ ಆದೇಶ ಅಥವಾ ತಡೆಯಾಜ್ಞೆಗಾಗಿ ದಾವೆ, ಅಂದರೆ ಈ ರೀತಿ ಗಂಡ ಹೆಂಡತಿ ಅನ್ನೋ ಒಂದು ಏನು ಸಂಬಂಧ ಇರ್ತೈತಿ, ಆ ಸಂಬಂಧದಿಂದಾಗಿ ಅವರ ನಡುವೆ ಏನೋ ಒಂದು ಮನಸ್ತಾಪ ಬಂದಿದ್ರೆ, ಏನೋ ಒಂದು ತಂಟೆ ತಗಾದಾಗಿದ್ರೆ, ಗಂಡ ಇನ್ನೊಂದು ಮದುವೆ ಆಗ ಹೊಂಟಿದ್ದಾನೆ, ಅಥವಾ ಆಸ್ತಿನ ಮಾರಕ್ ಹೊಂಟಿದ್ದಾನೆ, ಅಥವಾ ಮಕ್ಕಳನ್ನ ಅವನು ದತ್ತಕ್ಕೆ ಕೊಡಕ್ ನೋಡ್ತಾ ಇದ್ದಾನೆ, ಅಥವಾ ಏನೋ ಒಂದು ಏನು ಕೌಟುಂಬಿಕ ಸಂಬಂಧದಿಂದ ಉಂಟಾಗುವಂಥ ಏನೋ ಹಲವಾರು ಏನು ಪರಿಣಾಮಗಳಿರ್ತವೆ, ಆ ಪರಿಣಾಮಗಳ ಸಂದರ್ಭದಲ್ಲಿ ಅವನ್ನ ತಡೆ ಹಿಡಿಲಿಕ್ಕೆ ಅಂಥೇಳಿ, ಅಂದರೆ ಗಂಡ ಈ ಥರ ಮಾಡೋದನ್ನು ತಪ್ಪಿಸ್ಬೇಕು, ನಿಲ್ಲಿಸ್ಬೇಕು, ಅಥವಾ ಹೆಂಡತಿ ಇನ್ನೊಂದು ಮದುವೆ ಆಗಿ ಹೊಂಟಿದ್ದಾಳೆ ಆಕಿನ ತಡೆ ಹಿಡಿಬೇಕು, ಈ ರೀತಿ ಏನು ಹಲವಾರು ಸಂದರ್ಭಗಳಿರ್ತವೆ. ಆ ಸಂದರ್ಭಗಳಲ್ಲಿ ಅದನ್ನು ತಡೆ ಮಾಡಿಸಿ ತಡೆಯಾಜ್ಞೆಯನ್ನು ಪಡೆಯುವಂಥದ್ದು, ಅಂದರೆ ಸ್ಟೇ ಅಂತ ಜನರಲ್ ಆಗಿ ಹೇಳ್ತೀವಿ, ಅಂದರೆ ಇಂಜಂಕ್ಷನ್ ಅಂತ ಕಾನೂನಿನಲ್ಲಿ ಹೇಳ್ತೀವಿ ನಾವು. ಆ ಒಂದು ಮನಾಯಿ ಆದೇಶವನ್ನು ಪಡೀಲಿಕ್ಕೆ ಕೋರ್ಟ್ಗೆ, ಕೌಟುಂಬಿಕ ನ್ಯಾಯಾಲಯಕ್ಕೆ ಹೋಗ್ಬೋದು. ಮತ್ತು ಅದೇ ರೀತಿ ಯಾವುದೇ ವ್ಯಕ್ತಿಯ ಸಕ್ರಮತೆ ಅಂದ್ರೆ ಏನು, ಈ ವ್ಯಕ್ತಿ ಏನು ಅದಾನೆ, ಇವನು ಇದೇ ತಂದೆ ಮತ್ತು ಇದೇ ತಾಯಿಯಿಂದ ಹುಟ್ಟಿದ್ದಾನೆ, ಲೆಜಿಟಿಮೇಟ್ ಚೈಲ್ಡ್ ಅಥವಾ ಇಲ್ಲೆಜಿಟಿಮೇಟ್ ಚೈಲ್ಡ್, ಅಂದರೆ ಅವನು ಏನು ವೈವಾಹಿಕ ಅವರಿಬ್ಬರ ನಡುವೆ ಕಾನೂನುಬದ್ಧ ವೈವಾಹಿಕ ಸಂಬಂಧ ಇತ್ತು, ಆ ಮೂಲಕ ಹುಟ್ಟಿದಂಥ ಕಾನೂನುಬದ್ಧ ಮಗು ಅಂತ ಹೇಳಿ ಅನ್ನೋದನ್ನ ತೀರ್ಮಾನ ಮಾಡಲಿಕ್ಕೆ, ಅಥವಾ ಇವರಿಬ್ಬರ ಅಥವಾ ಇವಳಿಂದ ಹುಟ್ಟಿದಂಥ ಈ ಮಗು ಅವಳ ಗಂಡನಿಂದ ಹುಟ್ಟಿಲ್ಲ, ಬೇರೆ ವ್ಯಕ್ತಿಯಿಂದ ಹುಟ್ಟಿದೆ, ಅಥವಾ ಅನೈತಿಕ ಸಂಬಂಧದಿಂದ ಹುಟ್ಟಿದೆ, ಈ ರೀತಿ ಏನದೆ ಆ ಮಗುವಿನ ಒಂದು ಸ್ಥಿತಿಗತಿ, ಸ್ಥಾನಮಾನ, ಅದು ನ್ಯಾಯಬದ್ಧವಾದಂಥ ಕಾನೂನುಬದ್ಧವಾದಂಥ ಮಗು ಹೌದಲ್ಲೋ, ಆ ರೀತಿ ಒಂದು ಘೋಷಣೆಯನ್ನು ಪಡೀಲಿಕ್ಕೆ ನ್ಯಾಯಾಲಯಕ್ಕೆ ದಾವೆ ಹೂಡುವುದು. ಅವಾಗ ವೈಜ್ಞಾನಿಕ ಸಂಶೋಧನೆಯ ಮೂಲಕನೂ ಸಹಿತ ಅನಿವಾರ್ಯ ಬಂದರೆ ಡಿ ಎನ್ ಎ ಟೆಸ್ಟು ಇವನ್ನೆಲ್ಲ ಮಾಡಿ ಅದು ನಿಜವಾಗಿ ಯಾರಿಗೆ ಹುಟ್ಟಿದೆ ಅನ್ನೋದನ್ನು ಕಂಡುಹಿಡಿಯುವಂಥದ್ದು. ಸೊ ಈ ರೀತಿ ಒಂದು ಆ ಮಗುವಿನ ಒಂದು ಸ್ಥಾನಮಾನವನ್ನು ನಿರ್ಧರಿಸಲಿಕ್ಕೆ ಅವಕಾಶ ಈ ಕಾನೂನಿನೊಳಗದೆ.
ಇನ್ನು ಈಗಾಗಲೇ ಹೇಳಿದಂತೆ ಏನು ಸಂದರ್ಭಗಳಿದಾವೆ, ಈ ಯಾವ ಸಂದರ್ಭಗಳಲ್ಲಿಯೂ ಸಹಿತ ಹೆಂಡತಿಗೆ ಗಂಡ ಮೇಂಟೆನೆನ್ಸ್ ಕೊಡ್ತಾ ಇಲ್ಲ ಅಂತಂದರೆ ಅವಾಗ ಮೇಂಟೆನೆನ್ಸ್ ಕೇಳುವಂಥದ್ದು, ಅದಕ್ಕಾಗಿ ದಾವೆಯನ್ನು ಹೂಡುವಂಥದ್ದು, ಅಥವಾ ಯಾವ ದಾವೆಯನ್ನು ಒಂದು ಉದ್ದೇಶಕ್ಕಾಗಿ ಹಾಕಿರ್ತಾರೆ ಆ ದಾವೆಯಲ್ಲೇನೆ ಈ ಒಂದು ಜೀವನಾಂಶವನ್ನು ಕೇಳುವಂಥದ್ದು, ಈ ರೀತಿ ಏನು ಈ ಕೌಟುಂಬಿಕ ನ್ಯಾಯಾಲಯದಲ್ಲಿ ಅವಕಾಶ ಉಂಟು. ಮತ್ತು ವ್ಯಕ್ತಿಯ ಪಾಲನೆ, ಪೋಷಕತ್ವ ಅಥವಾ ಯಾವುದೇ ಅಪ್ರಾಪ್ತರ ಅಭಿರಕ್ಷೆ ವಶಕ್ಕೆ ಅಥವಾ ಸಂಪರ್ಕಕ್ಕೆ ಸಂಬಂಧಿಸಿದಂಥ ದಾವೆಯನ್ನು ಹೂಡಬಹುದು. ಅಂದ್ರೆ ಏನು, ಈ ಒಂದು ಮಗು ಅದೇ, ಆ ಮಗುವಿನ ಪಾಲನೆ ಪೋಷಣೆ ಯಾರು ಮಾಡಬೇಕು? ಕೇವಲ ಮಗು ಅಂತ ಅಷ್ಟೇ ಅಲ್ಲ, ಯಾವುದೇ ಒಬ್ಬ ವ್ಯಕ್ತಿ ಅವನಿಗೆ ಒಂದು ಪಾಲನೆ ಪೋಷಣೆ ಅವಶ್ಯಕತೆ ಇದ್ರೆ ಅಂಥ ವ್ಯಕ್ತಿಗೆ ಆ ಯಾರು ಪಾಲನೆ ಪೋಷಣೆ ಮಾಡಬೇಕು ಅನ್ನೋ ಕುರಿತಾಗಿ ತಂಟೆ ತಗದೇ ಇದ್ರೆ, ಮತ್ತೆ ಚೈಲ್ಡ್ ಕಸ್ಟಡಿ ಅಂತ ಹೇಳ್ತೀವಿ, ಮಗುವನ್ನು ಯಾರು ಇಟ್ಕೊಳ್ಬೇಕು, ಯಾರು ಸಾಕಬೇಕು ಅನ್ನೋದ್ರ ಕುರಿತಾಗಿ ಗಂಡ ಹೆಂಡತಿ ಪ್ರತ್ಯೇಕ ಇರ್ತಾರೆ, ಇಬ್ಬರು ತಂಟೆ ಮಾಡಿರ್ತಾರೆ. ಅವಾಗ ಮಗು ಗಂಡನ ಕಡೆ ಹತ್ತಿರ ಇರ್ಬೇಕಾ, ಮಗು ಹೆಂಡತಿ ಕಡೆ ಇರ್ಬೇಕಾ? ಸೊ ಈ ತಂಟೆ ಬಂದಾಗ ಅಥವಾ ಮಗು ಹೆಂಡತಿ ಕಡೆ ಇದೆ ಆದರೆ ಗಂಡನಿಗೆ ಆ ನೋಡಕ್ ಬಿಡ್ತಾ ಇಲ್ಲ, ಆ ಭೇಟಿ ಹಾಕಿ ಬಿಡ್ತಾ ಇಲ್ಲ, ಸೊ ಅಂಥ ಸಂದರ್ಭದಲ್ಲಿ ಮಗುವಿನ ಭೇಟಿಗಾಗಿ ಗಂಡ ದಾವೆ ಅಂತ ಹೂಡುವಂಥದ್ದು. ಸೊ ಈ ರೀತಿ ಎಲ್ಲ ಹಕ್ಕುಗಳನ್ನು ಪಡೆಯುವಂಥ ಅವಕಾಶ ಇದೆ. ಇನ್ನು ಈ ರೀತಿ ಯಾವುದೇ ಒಂದು ಕೌಟುಂಬಿಕ ನ್ಯಾಯಾಲಯಕ್ಕೆ ದಾವೆ ಹೂಡಿದಾಗ ಮೊದಲ ಕೌಟುಂಬಿಕ ನ್ಯಾಯಾಲಯದ ಮೊದಲ ಕರ್ತವ್ಯ ಅಂದರೆ, ಈಗ ಸಿವಿಲ್ ಕೇಸ್ನಲ್ಲೂ ಸಹಿತ ಸೆಕ್ಷನ್ ಏಯ್ಟಿ ನೈನ್ ಅಂತ ಬಂದಿದೆ ಸಿ ಪಿ ಸಿ ಕಾಯ್ದೆ ಕೆಳಗೆ, ಲೋಕ ಅದಾಲತ್ ಮೂಲಕ ಬಗೆಹರಿಸಿಕೊಳ್ಳುವಂಥ ಒಂದು ಪ್ರಯತ್ನ ನ್ಯಾಯಾಲಯ ಮಾಡಬೇಕಂತೇಳಿ ಆ ಸಿವಿಲ್ ಕಾಯ್ದೆ ಒಳಗೂ ಅದೇ. ಆದರೆ ಇಲ್ಲಿ ಮಾತ್ರ ಈ ಕಡ್ಡಾಯವಾಗಿ ಈ ಕೌಟುಂಬಿಕ ನ್ಯಾಯಾಲಯದಲ್ಲಿ ಕೌಟುಂಬಿಕ ಸಂಬಂಧಗಳು ಉಳಿಸಬೇಕು ಅನ್ನೋ ಒಂದು ಸದುದ್ದೇಶದಿಂದ ಕಡ್ಡಾಯವಾಗಿ ಅಲ್ಲಿ ಒಂದು ಕೌಟುಂಬಿಕ ನ್ಯಾಯಾಲಯದ ಒಂದು ಪಕ್ಕದಲ್ಲೇನೆ ಒಂದು ಕೊಠಡಿ ಮಾಡಿರ್ತಾರೆ, ಅಲ್ಲಿ ಕನ್ಸಿಲೇಷನ್ ರೂಮ್ ಅಂತಂತಾರೆ. ಅಲ್ಲಿ ಪರಸ್ಪರ ಪಕ್ಷಗಾರರು ಕೇಸ್ ಹಾಕಿದ ನಂತರ ಮೊದಲೇ ಕೆಲಸ ನ್ಯಾಯಾಲಯದ್ದು ಆ ಇಬ್ಬರು ಪಕ್ಷಗಾರರನ್ನ ಆ ಒಂದು ಕೊಠಡಿ ಕಳಿಸ್ಬೇಕಾಗ್ತದೆ. ಏನು ಸಂಧಾನಕಾರರಿರ್ತಾರೆ, ಅವರು ಸಂಧಾನ ಮಾಡುವಂತ ಪ್ರಯತ್ನ ಮಾಡಬೇಕಾಗ್ತದೆ. ಸೊ ಅದಕ್ಕಾಗಿ ಇಲ್ಲಿ ಏನು ಹೇಳ್ತಾರೆ ಅಂದ್ರೆ, ಇತ್ಯರ್ಥಕ್ಕಾಗಿ ಪ್ರಯತ್ನ ಮಾಡುವ ಕರ್ತವ್ಯ ಈ ಕೌಟುಂಬಿಕ ನ್ಯಾಯಾಲಯದ ಹೊಣೆಗಾರಿಕೆ ಇದೆ. ಇದಕ್ಕಾಗಿ ಅವಶ್ಯ ಬಿದ್ದಂಥ ಕಾರ್ಯವಿಧಾನಗಳನ್ನು ಕೌಟುಂಬಿಕ ನ್ಯಾಯಾಲಯಗಳು ಅನು ಅಳವಡಿಸಿಕೊಡಬಹುದು. ಯಾವುದೇ ರೀತಿ ಆ ಪಕ್ಷಗಾರರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಅವರಿಗೆ ಹೊಂದಾಣಿಕೆ ಮಾಡುವಂಥ ಒಂದು ವೇದಿಕೆಯನ್ನು ಕಲ್ಪಿಸಬೇಕಾಗ್ತದೆ. ಇನ್ನು ಸಿವಿಲ್ ನ್ಯಾಯಾಲಯದಲ್ಲಿ ತೆರೆದ ನ್ಯಾಯಾಲಯ ಅಂತ ಇರ್ತದೆ, ಓಪನ್ ಕೋರ್ಟ್ ಅಂತ ಇರ್ತದೆ. ಹೀಗಾಗಿ ಅಲ್ಲಿ ಯಾರೇ ಜನ ಸಾರ್ವಜನಿಕರು ಬಂದು ಯಾವುದೇ ಪ್ರಕ್ರಿಯೆಯನ್ನ, ಕಲಾಪಗಳನ್ನ ವೀಕ್ಷಿಸುವಂತ ಅವಕಾಶ ಇರ್ತದೆ. ಆದರೆ ಸಾಮಾನ್ಯವಾಗಿ ಕೌಟುಂಬಿಕ ನ್ಯಾಯಾಲಯದಲ್ಲಿ ಎಲ್ಲರನ್ನೂ ಒಳಗೆ ಬಿಡೋದಿಲ್ಲ. ಆ ಪಕ್ಷಗಾರರು ಯಾವಾಗ ಕೇಸ್ ಕರೀತಾರೆ ಆವಾಗ ಸಂಬಂಧಿಸಿದ ಗಂಡ ಹೆಂಡತಿ ಮಾತ್ರ ಕೋರ್ಟಿಗೆ ಬರ್ತಾರೆ. ಇವನ್ ಅವ್ರ ಕುಟುಂಬದ ಸದಸ್ಯರನ್ನು ಅಲ್ಲಿ ಅನವಶ್ಯಕವಾಗಿ ಅಲ್ಲಿ ಒಳಗೆ ಬಿಡೋದಿಲ್ಲ. ಎರಡನೇದಾಗಿ ಹಲವಾರು ವಕೀಲರು ತಮ್ಮ ಪ್ರಕರಣಗಳನ್ನ ನೋಡ್ಕೊಳಕ್ಕಂತ ನೆರೆದಿರ್ತಾರೆ. ಆ ಒಬ್ಬ ಗಂಡ ಹೆಂಡತಿಗೆ ಇಲ್ಲ ನಮ್ಮ ಒಂದು ವಿಷಯಗಳೇನದ ಬಹಳ ರಹಸ್ಯವಾಗಿದೆ ಮತ್ತೆ ಅವು ಗೌಪ್ಯವಾಗಿ ಇಡಬೇಕು, ಕೆಲವೊಂದು ಮಾಹಿತಿಗಳು ಅವರಿಗೆ ಪರಸ್ಪರ ಅಪಮಾನಕರ ಇರ್ತದೆ. ಈ ರೀತಿ ಇದ್ದಾಗ ಅವರು ತಮ್ಮ ಒಂದು ವಿಷಯಗಳನ್ನ ಓಪನ್ ಆಗಿ ಹೇಳಕ್ ಆಗೋದಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ಆ ಒಂದು ಸಾಕ್ಷಿ ವಿಚಾರಣೆಯನ್ನಿ ಅಥವಾ ಯಾವುದಾದ್ರೂ ಒಂದು ವಾದ ವಿವಾದನ್ನಿ ಆ ಸಂದರ್ಭದಲ್ಲಿ ನ್ಯಾಯಾಲಯಕ್ಕೆ ಮನವಿ ಸಲ್ಲಿಸಬಹುದು. ಕ್ಯಾಮ್ರಾ ಪ್ರೊಸೀಡಿಂಗ್ ಅಂದ್ರೆ ಕ್ಯಾಮ್ರಾ ಅಂದ್ರೆ ಕ್ಯಾಮ್ರಾ ಇಡೋದಿಲ್ಲ, ಒಂದು ರಹಸ್ಯವಾಗಿ ನಡೆಯುವಂಥದ್ದನ್ನ ಅವಕಾಶ ಮಾಡಿಕೊಡ್ತದೆ. ಹೀಗಾಗಿ ಕೇಸಿಗೆ ಸಂಬಂಧಿಸಿದಂಥ ಪಕ್ಷಗಾರರು ಅಂದ್ರೆ ಗಂಡ ಹೆಂಡತಿ ಮತ್ತು ಅವರ ವಕೀಲರು ಮತ್ತೆ ನ್ಯಾಯಾಧೀಶರು ಮತ್ತೆ ಅವರ ಸಿಬ್ಬಂದಿ ಏನಿರ್ತಾರೆ ಅವರಷ್ಟೇ ಇರ್ಬೇಕಾಗ್ತದೆ, ಉಳಿದವ್ರನ್ನೆಲ್ಲ ಹೊರಗೆ ಕಳಿಸ್ತಾರೆ. ಸೊ ಈ ರೀತಿ ಅಲ್ಲಿ ಕ್ಯಾಮರಾ ಪ್ರೊಸೀಡಿಂಗ್ ಅನ್ನ ನಡೆಸ್ತಾರೆ. ಮತ್ತು ಅದೇ ರೀತಿ ಗಂಡ ಹೆಂಡತಿ ಹೇಳಿಲ್ಲ ಅಂತಂದ್ರೂ ಸಹಿತ ನ್ಯಾಯಾಲಯಕ್ಕೆ ತನಗೆ ಸೂಕ್ತವೆನಿಸಿದ್ರು ಸಹಿತ ಕ್ಯಾಮರಾ ಪ್ರೊಸೀಡಿಂಗ್ ಅನ್ನು ನಡೆಸಿ ಗೌಪ್ಯತೆಯನ್ನ ಕಾಪಾಡುವಂತ ಪ್ರಯತ್ನ ನ್ಯಾಯಾಲಯವು ಸಹಿತ ಮಾಡಬಹುದು. ಈಗಾಗಲೇ ಹೇಳಿದಂತೆ ಪ್ರತಿ ಮೊಕದ್ದಮೆ ಪ್ರಕ್ರಿಯೆಯಲ್ಲಿ ವೃತ್ತಿಪರವಾಗಿ ಕಲ್ಯಾಣವನ್ನು ಉತ್ತೇಜಿಸುವಲ್ಲಿ ತೊಡಗಿರುವ ವ್ಯಕ್ತಿಯನ್ನು ಒಳಗೊಂಡಂತೆ ಪಕ್ಷಗಾರರಿಗೆ ಸಂಬಂಧಿಸಿರಲಿ ಅಥವಾ ಇಲ್ಲದಿರಲಿ ವೈದ್ಯಕೀಯ ತಜ್ಞ ಅಥವಾ ಸೂಕ್ತ ವ್ಯಕ್ತಿಯ ವಿಶೇಷವಾಗಿ ಲಭ್ಯ ಇರುವಂತಹ ಮಹಿಳೆಯ ಸೇವೆಗಳನ್ನು ಪಡೆಯಲು ಕುಟುಂಬ ನ್ಯಾಯಾಲಯ ಸೂಕ್ತವೆಂದು ಭಾವಿಸಬಹುದು ಅಂತ ಹೇಳ್ತಾರೆ. ಯಾವುದೋ ಒಂದು ಕ್ಷೇತ್ರದಲ್ಲಿ ಪರಿಣಿತಿಯನ್ನು ಪಡೆದಂಥ ವ್ಯಕ್ತಿಗಳು ನಿರ್ದಿಷ್ಟವಾದಂಥ ಸಮಸ್ಯೆಗೆ ಅವರಿಂದ ಒಂದು ಪರಿಹಾರ ಸಿಗ್ತದೆ ಅಂತಂದ್ರೆ ಆ ತಜ್ಞರ ಒಂದು ಸಹಾಯವನ್ನು ಪಡೆದು ಆ ಒಂದು ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಬಹುದು. ಮತ್ತೆ ಕಾನೂನು ಪ್ರಾತಿನಿಧ್ಯದ ಹಕ್ಕು ಅಂತಂದ್ರೆ ಸಿವಿಲ್ ಕೇಸ್ಗಳಲ್ಲಿ ಕಡ್ಡಾಯವಾಗಿ ವಕೀಲರನ್ನ ನೇಮಿಸಿಕೊಂತ ಹಕ್ಕಿದೆ. ಆದರೆ ಕೌಟುಂಬಿಕ ನ್ಯಾಯಾಲಯದಲ್ಲಿ ಏನಿದೆ, ಈ ಒಂದು ಕಡ್ಡಾಯವಾದಂಥ ಹಕ್ಕು ಇಲ್ಲ. ಕೌಟುಂಬಿಕ ವಿಷಯ ಆಗಿರೋದ್ರಿಂದ ಗಂಡ ಹೆಂಡತಿ ತಾವೇ ಬಂದು ನ್ಯಾಯಾಲಯಕ್ಕೆ ತಮ್ಮ ಸಮಸ್ಯೆಗಳನ್ನು ತಾವೇ ನೇರವಾಗಿ ಹೇಳಬೇಕಾಗ್ತದೆ. ಕಾನೂನು ಹೀಗಿದ್ರೂ ಸಹಿತ ವಾಸ್ತವದಲ್ಲಿ ಏನಾಗ್ತದೆ ಅಂತಂದ್ರೆ ಈ ಕಾನೂನಿನ ಪ್ರಕ್ರಿಯೆಗಳ ಅದರದ ಒಂದು ಏನು ವಿಧಾನಗಳ ಜನರ ಸಾಮಾನ್ಯರಿಗೆ ಅರ್ಥ ಆಗೋದಿಲ್ಲ. ಹೀಗಾಗಿ ನಮಗೆ ವಕೀಲರ ಅವಶ್ಯಕತೆ ಇದೆ, ನಮಗೆ ಕೋರ್ಟಿನ ಒಂದು ವಿಧಾನ ಗೊತ್ತಿಲ್ಲ ಅಂತೇಳಿ ಅರ್ಜಿ ಸಲ್ಲಿಸಿದಾಗ ಸಾಮಾನ್ಯವಾಗಿ ನ್ಯಾಯಾಧೀಶರು ಆ ಒಂದು ಮನವಿಯನ್ನು ಸ್ವೀಕರಿಸಿ ಅವರಿಗೆ ವಕೀಲರ ಮೂಲಕ ಕೇಸ್ ನಡೆಸೋಕೆ ಅವಕಾಶ ಕೊಟ್ಟೆ ಕೊಡ್ತಾರೆ. ಇನ್ನು ಸಿವಿಲ್ ಕೇಸ್ನೊಳಗೆ ಸಿವಿಲ್ ಕೋರ್ಟು ಏನು ಮಾಡ್ತದೆ ಅಂದರೆ ಯಾವುದೇ ಒಂದು ಸಾಕ್ಷ್ಯಾಧಾರಗಳನ್ನು ತೆಗೆದುಕೊಂಡು ಬಂದರೆ ಎಲ್ಲವನ್ನು ಒಪ್ಕೊಳ್ಳೋಗಿಲ್ಲ. ಒಂದು ಜೆರಾಕ್ಸ್ ಕಾಪಿ ಪೇಪರ್ ತಂದರೆ ಅದನ್ನು ಒಪ್ಕೊಳ್ಳೋದಿಲ್ಲ. ನೋಟ್ರೈಸ್ ಕಾಪೀಸ್ ಅದಕ್ಕೆ ಸಿವಿಲ್ ಕೋರ್ಟ್ ಒಪ್ಕೊಳ್ಳೋದಿಲ್ಲ. ಅದಕ್ಕೆ ಅಥೆಂಟಿಕ್ ಆದ ಡಾಕ್ಯುಮೆಂಟನ್ನು ಬೇಕಾಗ್ತದೆ. ಅದು ಡಾಕ್ಯುಮೆಂಟ್ ಇಲ್ಲ ಅಂತಂದರೆ ಕೋರ್ಟ್ ಒಪ್ಪೋದಿಲ್ಲ. ಆದರೆ ಇಲ್ಲಿ ಏನಿದೆ, ಕೆಲವೊಂದು ರಿಯಾಯಿತಿಗಳು ಉಂಟು. ಹೀಗಾಗಿ ಎಲ್ಲವನ್ನು ಏನು ಕಡ್ಡಾಯವಾಗಿ ಸಿವಿಲ್ ಕೋರ್ಟ್ನಂತೆ ಸಿದ್ಧ ಮಾಡುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ವಿಶೇಷವಾಗಿ ಇಲ್ಲಿ ಕೌಟುಂಬಿಕ ವಿಷಯಗಳಿರುವುದರಿಂದ ಹೊರಗಿನ ವ್ಯಕ್ತಿ ಜೋಡಿ ಯಾವ ವ್ಯವಹಾರ ಮಾಡ್ಬೇಕಾದ್ರೆ ಕಾಗದ ಪತ್ರಗಳಿರ್ತವೆ. ಆ ರೀತಿ ಇಲ್ಲಿ ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಕೌಟುಂಬಿಕ ವಿಷಯಗಳು ನಾಲ್ಕು ಗೋಡೆಗಳ ನಡುವೆ ನಡೆಯುವಂಥ ವ್ಯವಹಾರ ಇರ್ತೈತೆ. ಹೀಗಾಗಿ ಇಲ್ಲಿ ಪರಸ್ಪರ ಗಂಡ ಹೆಂಡತಿ ನಡುವಿನ ವಿಷಯಗಳನ್ನು ಯಾವುದೇ ಒಂದು ಸರಿ ಕಂಡಂಥ ಸಾಕ್ಷ್ಯಾಧಾರಗಳನ್ನು ಒದಗಿಸಿದ ಸಹಿತ ಅದು ಜೆರಾಕ್ಸ್ ಪ್ರತಿ ಇರ್ಬೋದು ಅಥವಾ ಒಂದು ಲೆಟರ್ ಕಳಿಸಿರ್ಬೋದು ಅಥವಾ ಮೆಸೇಜು, ಮೇಲು ಏನಾದರೂ ಈ ಥರ ಮಾಹಿತಿ ಇದ್ದರೂ ಸಹಿತ ಅದನ್ನು ಕೋರ್ಟು ಅದನ್ನು ಗಮನಿಸ್ಬೋದು. ಅದನ್ನು ಆಧಾರವಾಗಿ ಇಟ್ಕೊಂಡು ಪ್ರಕರಣವನ್ನು ಇತ್ಯರ್ಥ ಮಾಡುವಂಥ ಸಾಧ್ಯತೆಗಳು ಈ ಒಂದು ಕೌಟುಂಬಿಕ ನ್ಯಾಯಾಲಯಕ್ಕಿದೆ. ಅದರ ಅಂದರೆ ಒಟ್ಟಾರೆಯಾಗಿ ಈ ಸಿವಿಲ್ ಕೋರ್ಟಿನ ಸಂಕೀರ್ಣವಾದಂಥ ಅಥವಾ ಕಠಿಣವಾದಂಥ ನಿಯಮಗಳು ಇಲ್ಲಿ ಕೌಟುಂಬಿಕ ನ್ಯಾಯಾಲಯಕ್ಕೆ ಅನ್ವಯಿಸುವುದಿಲ್ಲ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಇನ್ನು ಅದಕ್ಕಾಗಿ ಏನಿದೆ, ಇಲ್ಲಿ ಮೌಖಿಕ ಸಾಕ್ಷ್ಯವನ್ನು ಮಾಡಿಸುವಂಥದ್ದು, ಅದನ್ನು ಸಂಪೂರ್ಣವಾಗಿ ಸಿವಿಲ್ ಕೋರ್ಟ್ನಲ್ಲಿ ಪ್ರತಿಯೊಂದು ಏನು ಹೇಳಿಕೆ ಪಕ್ಷಗಾರ ಕೊಡ್ತಾನೆ ಅದನ್ನು ನ್ಯಾಯಾಧೀಶರು ಅಲ್ಲಿ ಡಿಕ್ಟೇಟ್ ಮಾಡ್ತಾರೆ, ಅದನ್ನು ಸ್ಟೆನೋ ಅವರು ಬರ್ಕೋತಾರೆ. ಸೊ ಈ ರೀತಿ ಸಿವಿಲ್ ಕೋರ್ಟ್ನಲ್ಲಿ ಕಂ ಸಂಪೂರ್ಣವಾದಂಥ ಪ್ರತಿಯೊಂದು ಶಬ್ದ, ಪ್ರತಿಯೊಂದು ಹೇಳಿಕೆನೂ ಅಲ್ಲಿ ರೆಕಾರ್ಡ್ ಆಗ್ತದೆ. ಆದರೆ ಇಲ್ಲಿ ಕೌಟುಂಬಿಕ ನ್ಯಾಯಾಲಯದಲ್ಲಿ ಸಂಪೂರ್ಣವಾಗಿ ಎಲ್ಲವನ್ನೂ ರೆಕಾರ್ಡ್ ಮಾಡ್ಬೇಕಂತ ಏನಿಲ್ಲ. ಅದರ ಒಂದು ಸಾರಾಂಶವನ್ನು ಸಂಕ್ಷಿಪ್ತವಾಗಿ ಅಲ್ಲಿ ನ್ಯಾಯಾಧೀಶರು ದಾಖಲಿಸುವಂಥ ಅವಕಾಶ ಈ ಕೌಟುಂಬಿಕ ನ್ಯಾಯಾಲಯಕ್ಕಿದೆ. ಅಂದರೆ ಸಾಕ್ಷಿ ವಿಚಾರಣೆಯನ್ನ ಆದಷ್ಟು ತ್ವರಿತಗತಿಯಲ್ಲಿ ಮಾಡಿ ಮುಗಿಸುವಂತ ಅವಕಾಶ ಇದೆ. ಅದೇ ರೀತಿ ಅಫಿಡೇವಿಟ್ ಮೂಲಕ ತನ್ನ ಒಂದು ಹೇಳಿಕೆಯನ್ನ ಸಲ್ಲಿಸುವಂಥದ್ದು, ಅದೇ ರೀತಿ ವಿರುದ್ಧ ಪಕ್ಷ ಅಫಿಡೇವಿಟ್ ಮೂಲಕ ಸಾಕ್ಷಿಯನ್ನ ಸಲ್ಲಿಸುವಂಥದ್ದು, ಕೇವಲ ಕ್ರಾಸ್ ಎಕ್ಸಾಮಿನೇಷನ್ ಅಂದ್ರೆ ಏನು ಪಾರ್ಟಿ ಸವಾಲಿಗೆ ಮಾತ್ರ ಪ್ರಶ್ನೆ ಕೇಳುವಂಥದ್ದು ಮತ್ತೆ ಅದನ್ನ ರೆಕಾರ್ಡ್ ಮಾಡುವಂಥದ್ದು ಬರ್ತದೆ. ಸೊ ಈ ರೀತಿ ಎಲ್ಲ ಆದ್ಮೇಲೆ ವಾದ ವಿವಾದ ಮುಗಿದ ನಂತರ ಕೌಟುಂಬಿಕ ನ್ಯಾಯಾಲಯ ತೀರ್ಪು ಕೊಡಬೇಕಾಗ್ತೈತೆ. ಅದು ಪ್ರಕರಣದ ಸಂಕ್ಷಿಪ್ತ ಹೇಳಿಕೆ, ನಿರ್ಣಯದ ಅಂಶ ಮತ್ತು ಅದರ ನಿರ್ಧಾರ ಏನಿದೆ ಅನ್ನೋದನ್ನು ತಿಳಿಸ್ಬೇಕಾಗ್ತೈತೆ ಮತ್ತು ಆ ನಿರ್ಧಾರಕ್ಕೆ ಬರುವಂಥ ಕಾರಣಗಳನ್ನು ಕೌಟುಂಬಿಕ ನ್ಯಾಯಾಲಯ ಕೊಡಬೇಕಾಗ್ತೈತೆ. ಈ ಮೂಲಕ ಒಂದು ತೀರ್ಪನ್ನು ನ್ಯಾಯಾಲಯ ಕೊಡಬೇಕಾಗ್ತದೆ. ಮತ್ತು ಇನ್ನು ಈ ರೀತಿ ತೀರ್ಪು ಕೊಟ್ಟ ನಂತರ ಅವುಗಳನ್ನು ಯಾವ ರೀತಿ ಕಾರ್ಯಗೊಳಿಸ್ಬೋದು, ಯಾವ ರೀತಿ ಅವನ್ನ ಜಾರಿಗೆ ತರ್ಬೋದು ಅಂತಂತಂದರೆ, ಅದು ಸಿವಿಲ್ ರೀತಿಯ ಒಂದು ಆದೇಶ ಇದ್ದರೆ, ಅಂದರೆ ಇನ್ನು ಈಗ ಗಂಡ ಹೆಂಡತಿ ಕೂಡಿ ಬಾಳ್ಬೇಕಂತ ಆದೇಶ ಮಾಡಿದರೆ ಅದನ್ನು ಜಾರಿಗೆ ತರಕ್ಕೆ ಬರೋದಿಲ್ಲ. ಅಂದೇ ಅಕಸ್ಮಾತ್ ಅವ್ರು ಬರಲಿಲ್ಲ ಅಂದರೆ, ಗಂಡ ಹೆಂಡತಿ ಕೂಡಲಿಲ್ಲ ಅಂತಂದರೆ ಕೋರ್ಟ್ ಆದೇಶ ಆದರೂ ಕೊನೆಗೆ ದಾರಿ ಏನು ಡಿವೋರ್ಸ್ ತೊಗೊಳ್ಬೇಕಾಗ್ತೈತಿ. ಮತ್ತು ಆಸ್ತಿ ಕುರಿತಾಗಿ ಆದೇಶ ಮಾಡಿದ್ರಂದರೆ ಸಿವಿಲ್ ಕೋರ್ಟ್ನೊಳಗೆ ಯಾವುದೇ ಆಸ್ತಿ ಕುರಿತ ಆದೇಶ ಆಗಿರ್ತೈತೆ, ಅದೇ ರೀತಿ ಸಿವಿಲ್ ಪ್ರೊಸೀಜರ್ ಕೋಡ್ ಮೂಲಕ, ಸಿವಿಲ್ ಪ್ರೊಸೀಜರ್ ವಿಧಾನ ಮೂಲಕ ಅದನ್ನು ಜಾರಿಗೊಳಿಸ್ಬೇಕಾಗ್ತದೆ. ಮತ್ತು ಈ ಅಕಸ್ಮಾತ್ ಗಂಡನಿಗೆ ಶಿಕ್ಷೆಯನ್ನು ಮಾಡಿದರೆ, ಅದು ಅರೆಸ್ಟ್ ಮಾಡುವಂಥ ಆದೇಶ ಮಾಡಿದರೆ, ಅಥವಾ ಹೆಂಡತಿಗೆ ಆ ರೀತಿ ಆದೇಶ ಮಾಡಿದರೆ ಅಲ್ಲಿ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಅಂತೇಳಿ ಆ ಒಂದು ಕ್ರಿಮಿನಲ್ ಕಾಯ್ದೆ ಪ್ರಕಾರ ಅಲ್ಲಿ ಅದನ್ನು ಜಾರಿಗೊಳಿಸ್ಬೋದು. ಅದೇ ರೀತಿ ಜೀವನಾಂಶವನ್ನು ಅದು ಸಿವಿಲ್ ವಿಧಾನದ ಮೂಲಕ ಆಸ್ತಿಗಳನ್ನು ಹರಾಜು ಮಾಡೋದು, ಅವನ ಸ್ಯಾಲ್ರಿಯನ್ನು ಅಟ್ಯಾಚ್ ಮಾಡೋದು, ಈ ರೀತಿ ಸಿವಿಲ್ ವಿಧಾನದ ಮೂಲಕ ಮಾಡ್ಬೋದು. ಅಥವಾ ಅವನು ಮೇಂಟೆನೆನ್ಸ್ ಕೊಡ್ತಾ ಇಲ್ಲ ಅಂತಂದು ಜೈಲಿಗೆ ಕಳಿಸ್ಬೇಕಂತಂದರೆ ಕ್ರಿಮಿನಲ್ ಪ್ರೊಸೀಜರನ್ನು ಅಳವಡಿಸ್ಕೊಳ್ಬೋದು. ಈ ರೀತಿ ಹಲವಾರು ವಿಧಾನಗಳನ್ನು, ದಾರಿಗಳನ್ನು ಈ ಒಂದು ಕೌಟುಂಬಿಕ ನ್ಯಾಯಾಲಯಕ್ಕೆ ಕೊಟ್ಟಿದ್ದಾರೆ. ಅಂದರೆ ಇದು ಸಿವಿಲ್ ಕೋರ್ಟು ಹೌದು, ಮ್ಯಾಜಿಸ್ಟ್ರೇಟ್ ಕೋರ್ಟು ಹೌದು, ಮತ್ತು ಕ್ರಿಮಿನಲ್ ಕೋರ್ಟು ಹೌದು. ಈ ರೀತಿ ಮೂರು ಕೋರ್ಟಿನ ಒಂದು ಏನು ಅಧಿಕಾರಗಳನ್ನು ಕೌಟುಂಬಿಕ ನ್ಯಾಯಾಲಯಕ್ಕೆ ಕೊಟ್ಟಿದ್ದಾರೆ. ಆ ಮೂಲಕ ಕಕ್ಷಿದಾರರಿಗೆ ನ್ಯಾಯ ಕೊಡುವಂಥ ಅವಕಾಶವನ್ನು ಇಲ್ಲಿ ಕೊಡಲಾಗಿದೆ. ಮತ್ತು ಕೊನೆಯದಾಗಿ ಈ ರೀತಿ ಏನು ಕೌಟುಂಬಿಕ ನ್ಯಾಯಾಲಯವು ಅಂತಿಮ ಆದೇಶ ಏನು ಮಾಡ್ತೈತಿ ಅದರ ಮೇಲೆ ಮಾತ್ರ appeal ಮಾಡೋಕ್ಕೆ ಅವಕಾಶ ಇದೆ. ಆದರೆ ಮಧ್ಯಂತರ ಆದೇಶಗಳೇನು ಕೌಟುಂಬಿಕ ನ್ಯಾಯಾಲಯ ಮಾಡಿದರೂ ಸಹಿತ ಅದನ್ನು ಚಾಲೆಂಜ್ ಮಾಡೋಕ್ಕೆ ಅವಕಾಶ ಇಲ್ಲ ಅನ್ನೋದನ್ನು ತಾವು ತಿಳ್ಕೊಳ್ಬೇಕು. ಸೊ ಅಂತಿಮ ಆದೇಶದ ಮೇಲೆ ನೇರವಾಗಿ ಹೈಕೋರ್ಟ್ಗೆ appeal ಮಾಡಬೇಕಾಗ್ತದೆ, ಆ ಬೇರೆ ಎಲ್ಲಿ ಕೋರ್ಟಿಗೆ ಮಾಡೋಕ್ಕೆ ಬರೋದಿಲ್ಲ ಅನ್ನೋದನ್ನು ಈ ಕಾನೂನು ಹೇಳಿಕೊಟ್ಟಿದೆ. ಸೊ ಈ ರೀತಿ ಇಲ್ಲಿ ಕೌಟುಂಬಿಕ ನ್ಯಾಯಾಲಯದ ಒಂದು ಕಾರ್ಯವಿಧಾನ ಅಂತೇಳಿ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.